ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಿಮ್ಮೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಏನು ಚೆಲುವಿನ ನಾಡು, ಚೆಲುವ ಚೆಲ್ಲುವ ನಾಡು ಕನ್ನಡ ನಾಡು. ಏನು ಚಿನ್ನದ ನಾಡು, ನಮ್ಮೊಲುಮೆಯ ನಾಡು, ನಮ್ಮಿನಿಯ ನಾಡು. ಕಾವೇರಿಯಿಂದಮ ಗೋದಾವರಿಯವರೆಗೆ ಚಾಚಿರುವ ನಾಡು. ಬಳಸಿದೆನು, ಸುತ್ತಿದೆನು, ಮೈದಣಿಯೆ ಹಾಡಿದೆನು, ಕುಣಿದೆನು. ಕನ್ನಡದ ಕಣ್ವ BM ಶ್ರೀಕಂಠಯ್ಯನವರು ಕನ್ನಡದ ಬಗ್ಗೆ ತುಂಬಾ ಪ್ರೀತಿಯಿಂದ, ಅಭಿಮಾನದಿಂದ ಈ ಮಾತುಗಳನ್ನಾಡಿದ್ದಾರೆ. ಮಲೆನಾಡ ಸೆರಗಿನಲ್ಲಿ ಮಳೆಬಿಲ್ಲ ಮುಡಿದವಳೆ, ಅವ್ವ ಎಂದಾಗಲೊಮ್ಮೆ ಸಾಕಾರ ಗೊಂಬವಳೆ, ಸಾವಿರದ ಶರಣವ್ವ ಕನ್ನಡ ತಾಯೇ. ಕನ್ನಡಾಂಬೆಯ ದಂತದ ಕೈಗಳಿಗೆ 8ನೇ ಚಿನ್ನದ ಬಳೆಯನ್ನು ತೊಡಿಸಿದ ಚಂದ್ರಶೇಖರ ಕಂಬಾರರು ಹೀಗೆ ಹೇಳಿದ್ದಾರೆ. ಪ್ರಿಯ ವೀಕ್ಷಕರೇ, ಹೌದು, ನಮ್ಮೆಲ್ಲರಿಗೂ ಕನ್ನಡವೇ ಚಿನ್ನ, ಕನ್ನಡವೇ ಚೆನ್ನ, ಕನ್ನಡವೇ ಅನ್ನ. ಕನ್ನಡ ನಾಡು ಚಿನ್ನದ ನಾಡು, ಗಂಧದ ನಾಡು, ಕವಿಗಳ ಬೀಡು, ಸಾಧು ಸಂತರ ನೆಲೆವೀಡು, ವೀರ ವನಿತೆಯರ ಪುಣ್ಯಭೂಮಿ. ಕನ್ನಡ ಭಾಷೆ ಅನ್ನೋದು ಕೇವಲ ನಮಗೆ ಒಂದು ಭಾಷೆಯಷ್ಟೇ ಅಲ್ಲ, ಅದೊಂದು ಸಂಸ್ಕೃತಿ, ಅದೊಂದು ಜೀವನ ಶೈಲಿ, ಅಥವಾ ಅದೊಂದು ಬಾಂಧವ್ಯದ ಬೆಸುಗೆ. ಅದರಿಂದಲೇ ಪಂಪ ತುಂಬ ಚೆನ್ನಾಗಿ ಹೇಳಿದ್ದಾನೆ, ನನಗೇನಾದರೂ ಮುಂದಿನ ಜನ್ಮ ಅಂತ ಒಂದಿದ್ರೆ ಆ ಮುಂದಿನ ಜನ್ಮದಲ್ಲೂ ನಾನು ಈ ಕನ್ನಡ ನಾಡಿನಲ್ಲೇ ಹುಟ್ಟುತ್ತೇನೆ ಅಂತ ಹೇಳ್ತಾನೆ. ಮನುಷ್ಯನಾಗಿ ಹುಟ್ಟದೇ ಇದ್ರೂ ಚಿಂತೆ ಇಲ್ಲ, ಒಂದು ಕೋಗಿಲೆಯಾಗಿ ಮರಿದುಂಬಿಯಾಗಿ ಈ ನಾಡಿನಲ್ಲಿ ಹುಟ್ಟುತ್ತೇನೆ ಅಂತ ಹೇಳ್ತಾನೆ. ಆರಂಕುಶ ವಿಟ್ಟೊಡಂ ನೆನೆವುದೆನ್ನ ಮನಂ ಬನವಾಸಿ ದೇಶಮಂ ಅಂತ ಹೇಳ್ತಾನೆ. ಅಂತಹ ಅಪೂರ್ವ ಇತಿಹಾಸ ಮತ್ತು ಪರಂಪರೆಯನ್ನು ಹೊಂದಿರುವಂತಹ ಕರುನಾಡು, ಕನ್ನಡ ನಾಡು, ಕರ್ನಾಟಕ, ಭಾರತ ಜನನಿಯ ಈ ತನುಜಾತೆ ಇಂದು ತನ್ನ ಹೆಮ್ಮೆಯ ರಾಜ್ಯೋತ್ಸವವನ್ನು ಆಚರಿಸಿಕೊಳ್ತಾ ಇದ್ದಾಳೆ. ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಉಳಿಯಲಿ ಕನ್ನಡ, ಬೆಳೆಯಲಿ ಕನ್ನಡ, ಏಳಲಿ ಕನ್ನಡ, ಬಾಳಲಿ ಕನ್ನಡ, ಬೆಳಗಲಿ ಕನ್ನಡ, ಎಲ್ಲೆಡೆ ಮೊಳಗಲಿ ಕನ್ನಡ ಡಿಂಡಿಮ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ನಮಸ್ಕಾರ.